ಅಲ್ಲೆಲ್ಲೋ ದಕ್ಷಿಣ ಧ್ರುವದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಪೆಂಗ್ವಿನ್ ಹಕ್ಕಿಗಳ ರಕ್ತದಲ್ಲಿ ಸೇರಂಗೆ ಮಾಡಿದ್ದ ಘನತೆ ನಿಮ್ಮ ಆಧುನಿಕ ಜೀವನ ಶೈಲಿಯ ಮತ್ತು ಆಹಾರ ಪದಾರ್ಥಗಳ ಉತ್ಪಾದನೆಗೆ ಬೇಕಾಗಿದ್ದ ಅಂಶಗಳನ್ನು ಕೂಡಿಸಿಕೊಳ್ಳುವ ಭರಾಟೆಯಲ್ಲಿ ಪೆಂಗ್ವಿನ್ ಹಕ್ಕಿಗೆ ರಕ್ತದಲ್ಲಿ ಕ್ಯಾನ್ಸರ್ನ ಕಂಡುಬರಂಗೆ ಮಾಡಿದ್ದ ಘನತೆ ಈ ಆಧುನಿಕ ಮಾನವ ಜಾತಿದೆ ಅಂತ ಹೇಳೋದಕ್ಕೆ ನನಗೆ ಯಾವ ಸಂದೇಹವೂ ಇಲ್ಲ. ಅಂದರೆ ನಾನು ಹೇಳೋದೇನೆಂದರೆ, ನಿಮಗೆ ರೋಗ ಬಂದರೆ ಬರಲಿ, ಆ ಪೆಂಗ್ವಿನ್ ಹಕ್ಕಿಗಳಿಗೂ ರೋಗ ಕೊಡೋಂಥ ಹಕ್ಕು ನಮಗಿಲ್ಲ. ಏನಪ್ಪ ಖಾದರ್ ಹಿಂಗೆ ಮಾತಾಡ್ತಾ ಇದ್ದಾರೆ, ಬರಲಿ ಅಂತಾನೆ ರೋಗ. ನಾನೇನು ಮಾಡೋಕ್ಕಾಗಲ್ಲ, ನೀವು ಅದು ತಿನ್ರಿ, ರೋಗ ಬಂದೇ ಬರುತ್ತೆ, ಗ್ಯಾರಂಟಿ ಗ್ಯಾರಂಟಿ. ಈ ನಡುವೆ ಎಲ್ಲರೂ ಗ್ಯಾರಂಟಿ ಕೊಡೋದು ಜಾಸ್ತಿ ಆಯಿತು, ನಾನು ಒಂದು ಗ್ಯಾರಂಟಿ ಕೊಡ್ತೀನಿ. ಅವರು ಫ್ರೀಯಾಗಿ ಕೊಡ್ತಾ ಇಲ್ಲ, ನಿಮ್ಮ ದುಡ್ಡು ತಗೊಂಡು ಕೊಡ್ತಾ ಇದ್ದಾರೆ, ನಾನು ಫ್ರೀಯಾಗಿ ಕೊಡ್ತೀನಿ. ನಿಜವಾದ ಫ್ರೀಯಾಗಿ ಕೊಡೋದು ನಾನೊಬ್ಬನೇ. ಈಗ ಅರ್ಥ ಆಯ್ತಾ ನಿಮಗೆ ಏನು ಮಾಡ್ಬೇಕು ನೀವು ಅಂತ? ಏನು ಮಾಡಬೇಕು? ಒಂದು ಪಟ್ಟಿ ಬರಿಬೇಕ್ರಿ ನೀವು, ಏನೆಲ್ಲ ತಿನ್ನಬಾರದು ಪಟ್ಟಿ ಮಾಡ್ರಿ. ಆ ಪಟ್ಟಿ ಬಂದು ನನಗೆ ಕೊಟ್ಟರೆ ಅದಕ್ಕೆ ಪರ್ಯಾಯವಾಗಿ ಏನು ತಿನ್ನಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಯಾಕಂದರೆ ಕಳೆದ 35 ವರ್ಷದಿಂದ ಪರಿಶೋಧನೆ ಮಾಡ್ತಾ ಇದ್ದೆ. ಹಾಲು ಕುಡಿಬೇಡ ಅಂದ್ಯಾ, ಇನ್ನೇನು ಕೊಡಬೇಕು ನಮ್ಮ ಮಗುಗೆ? ಬೆಳಗ್ಗೆ ನನ್ನ ಹಾಲು ನಿಂತೋಗ್ತಾ ಇದ್ದಂಗೆ ಏನು ಹಾಲು ಕೊಡಬೇಕು? ಬನ್ನಿರಿ ಹೇಳ್ಕೊಡ್ತೀನಿ. ಹೆಂಗೆ ಕೊಡಬೇಕು? ಬನ್ನಿರಿ ಹೇಳ್ಕೊಡ್ತೀನಿ. ಅದ್ಭುತವಾದ ಹಾಲು, ಕಾಯಿ ಹಾಲು ತಾಯಿ ಹಾಲಿಗೆ ಸಮಾನ ಅಂತ ಹೇಳಿದ್ದು ಭಾಷೆ ನಮ್ಮ ಕನ್ನಡ ಭಾಷೆ ಒಂದೇ, ನಿಜವಾದ ವೈಜ್ಞಾನಿಕವಾದ ಅಂಶ ಅದು. ತೆಂಗಿನಕಾಯಿ ಹಾಲು ಕೊಡ್ರಿ, ನಿಮ್ಮ ಹಾಲು ಮುಗಿತಾ ಇದ್ದಂಗೆ ತಾಯಿ ಸ್ತನದಲ್ಲಿ ಹಾಲು ಯಾವಾಗ ಒಣಗತ್ತೋ ಆವಾಗ ನಮ್ಮ ಮಕ್ಕಳ ಹೊಟ್ಟೆಯಲ್ಲಿ ಹಾಲನ್ನು ಜೀರ್ಣ ಮಾಡಿಕೊಳ್ಳುವ ಪಚನ ನಾಳದ ವ್ಯವಸ್ಥೆ ಸ್ವಿಚ್ ಆಫ್ ಆಗುತ್ತೆ. ಇದು ವೈಜ್ಞಾನಿಕವಾದ ಅಂಶ. ಅಂದರೆ ಹಾಲು ನೀವು ಹಸು ಹಾಲು ತಂದು ನಿಮ್ಮ ಮಕ್ಕಳ ಬಾಯಿಗೆ ಹಾಕಿದ್ರೆ ಶುರು ಆಯಿತು ಆಟೋ ಇಮ್ಯೂನ್ ಪ್ರಾಬ್ಲಮ್. ಅದೇ ಕಾಯಿ ಹಾಲು ಹಾಕ್ರಿ, ಬ್ಯೂಟಿಫುಲ್ಲಾಗಿ ಅವ್ರಿಗೆ ಹೊಟ್ಟೆಯಲ್ಲಿ ತುಂಬಿಕೊಂಡು ಅದ್ಭುತವಾಗಿ ಒಂದು ದಿವಸನೂ ಡಾಕ್ಟ್ರ್ ಹತ್ರ ನಿಮ್ಮ ಮಗು ಹೋಗಬಾರದು ಅಂದರೆ ತಾಯಿ ಹಾಲು ನಿಲ್ತಾ ಇದ್ದಂಗೆ ನೀವು ನಿಮ್ಮ ಮಗು ಬಾಯಿಗೆ ಹಾಕಬೇಕಾಗಿದ್ದ ಒಂದೇ ಒಂದು ಹಾಲು ಕಾಯಿ ಹಾಲು.
ಅದು ಹಾಕಿದ ಮೇಲೆ 3 ತಿಂಗಳಾದ ಮೇಲೆ ರಾಗಿ ಹಾಲು, ಅದು ಹಾಕಿದ ಮೇಲೆ ಸಜ್ಜೆ ಹಾಲು, ಅದು ಹಾಕಿದ ಮೇಲೆ ಇವತ್ತು ಮಧ್ಯಾಹ್ನ ಸಾಹೇಬರು ನನ್ನ ಹತ್ರ ಒಂದು ಜೋಳದ ತಳಿ, ಅದನ್ನು ಸುಮ್ಮನೆ ಹಿಂಗೆ ಹಿಂಗೆ ಅಂದರೆ ಸಾಕು, ಹಾಲು ಬರುತ್ತೆ. ಆ ಹಾಲು ಕೊಡ್ರಿ. ಆ ಹಾಲು ಕುಡಿಸಿದ್ರೆ ನಿಮ್ಮ ಗಂಡ ಮಕ್ಕಳ ವೀರ್ಯ ಕಣಗಳು 20 ಮಿಲಿಯನ್ ಇರೋದು 150 ಮಿಲಿಯನ್ ಆಗತ್ತೆ. ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸು 8 ವರ್ಷ 9 ವರ್ಷಕ್ಕೆ ಮುಟ್ಟಾಗೋ ಮಕ್ಕಳು ಆ ಜೋಳದ ಹಾಲು, ಸಜ್ಜದ ಹಾಲು, ರಾಗಿ ಹಾಲು, ತೆಂಗಿನಕಾಯಿ ಹಾಲು ಕುಡ್ಸೋಕ್ಕೆ ಶುರು ಮಾಡಿದರೆ ಮತ್ತೆ ನಾರ್ಮಲ್ ಆಗ್ತಾರೆ. PCOD problem ಇರೋದಿಲ್ಲ, ಎಂಡಿಯೋಮ್ಯಾಟ್ರಿಸ್ ಇರೋದಿಲ್ಲ, ಮೂತಿ ಮೇಲೆ ಮೀಸೆ ಬರೋದಿಲ್ಲ ನಿಮಗೆ. ಈಗ ಹೆಣ್ಮಕ್ಳೆಲ್ಲರೂ ಬ್ಯೂಟಿ ಪಾರ್ಲರ್ಗೆ ಬಿಡು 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 ಅಂತ ಹೋಗ್ತಾಯಿದ್ರೆ ಯಾಕೆ? ಹಾರ್ಮೋನ್ ಇಂಬ್ಯಾಲೆನ್ಸಿಂದ. ನೀವು ಬ್ಯೂಟಿ ಪಾರ್ಲರ್ನ ಕ್ಲೋಸ್ ಮಾಡಬೇಕು, ಆರಾಮಾಗಿರಬೇಕು ಅಂದರೆ ನಾನು ಹೇಳಿದ್ದ ಹಾಲು ನಿಮ್ಮ ಮಕ್ಕಳಿಗೆ ಚಿಕ್ಕವರಿಂದ ಕುಡ್ಸೋಕೆ ಶುರು ಮಾಡ್ರಿ. ಒಂದು ದಿವಸನೂ ಡಾಕ್ಟ್ರ್ ಹತ್ರ ಹೋಗದೆ ಇರ್ತಾರೆ. ಈಗ ನಮ್ಮ ಕ್ಲಿನಿಕ್ಕಲ್ಲಿ ಆ ಥರ ಮಕ್ಕಳು ಸಾವಿರಾರು ಜನ ಇದ್ದಾರೆ. Not even one day ನಿಮ್ಮ ಮಗು ಡಾಕ್ಟ್ರ್ ಹತ್ರ ಹೋಗಬಾರದು ಅನ್ಸಿದ್ರೆ ಈ ಕ್ರಮ ಬದಲಾವಣೆ ಮಾಡ್ರಿ. ಏನ್ರಿ ರಾಗಿ ಹಾಲು ಕುಡ್ಸೋಕೆ ಏನು ತೊಂದರೆ ರೀ? ಯಾವಾಗ ಬೇಕಾದರೂ ಆವಾಗ. ಆ ಥರ ಜೋಳದ್ದಾದರೆ ಇನ್ನು ನೆನೆಸೋದು ಅಗತ್ಯ ಇಲ್ಲ, ಹಿಂಗೆ ಹಿಂಡಿದ್ರೆ ಬರುತ್ತೆ ಹಾಲು. ಹಾಲು ಬಾಯಿ ಅಂತ ಮಾಡ್ತಾರೆ, ಅದನ್ನು ಮಾಡಿ ಇಟ್ಟರೆ ಒಂದು ವಾರ ತಿನ್ಬೋದು. ಈ ರೀತಿ ನಮ್ಮ ಅದ್ಭುತವಾದ ಆಹಾರ ಪದಾರ್ಥಗಳು, ಆಹಾರ ಪದ್ಧತಿಗಳು ನಾವು ಹಂತ ಹಂತವಾಗಿ ಈ ಆಧುನಿಕ ಒರವಡಿಯಲ್ಲಿ ಬಿದ್ದು ಕಳೆದುಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಯಾರೂ ಇನ್ನೂ ತಯಾರಾಗಿಲ್ಲ. ಯಾವಾಗ ಡಾಕ್ಟರ್ಗಳು, ಯಾವಾಗ ವೈದ್ಯರು ಈ ಮಾತುಗಳನ್ನು ತಮ್ಮ ಬಾಯಿಂದ ಹೇಳಕ್ಕೆ ಶುರು ಮಾಡ್ತಾರೆ, ಆವಾಗ ಜನರು ಇದನ್ನು ಕೇಳಿಸ್ಕೋತಾರೆ. ನಾವು ತಿಂತಾ ಇರೋದು ಸರಿ ಇಲ್ಲ, ಅದು ನಮ್ಮ ಹೊಟ್ಟೆಕ್ಕೆ ಸರಿಯಾದ ಪದಾರ್ಥ ಅಲ್ಲ. ನಮ್ಮ ಹೊಟ್ಟೆಯಲ್ಲಿ ನಮ್ಮ ಜೀವನ ಕ್ರಮವನ್ನು, ನಮ್ಮ ಯೋಚನೆಗಳನ್ನು, ನಮ್ಮ ಬುದ್ಧಿಯನ್ನು ಸರಿಯಾಗಿ ದಾರಿಯಲ್ಲಿ ನಡೆಸೋದಕ್ಕೆ ಬೇಕಾಗಿರೋದು ನಿಮ್ಮ ಹೊಟ್ಟೆಯಲ್ಲಿದ್ದ ಗಟ್ ಮೈಕ್ರೋಬ್ಸ್ ಅಂತಾರೆ. ಸೂಕ್ಷ್ಮಜೀವಿಗಳು, ಸಿಂಬಯೋಟಿಕ್ ಮೈಕ್ರೋಬ್ಸ್ ಇರಲೇಬೇಕು. ಅದನ್ನು ನಾವು ಸಾಯಿಸ್ತಾ ಬರ್ತಾ ಇದ್ದೀವಿ. ಹೊಟ್ಟೆಯಿಂದ ಮಗು ಹೊರಗಡೆ ಬರಬಾರದು, ಯೋನಿಯಿಂದ ಬರಬೇಕು. ಯೋನಿಯಿಂದ ಬರುವಾಗ ತಾಯಿ ತನ್ನ ಮಗು ಬಾಯಿಯಲ್ಲಿ ಇನಾಕುಲಂ, ಈ ಸೂಕ್ಷ್ಮ ಜೀವಿಗಳನ್ನು ತೋಡು ಹಾಕ್ತಾರೆ, ಹೆಪ್ಪಗಾಕ್ತಂಗೆ. ಅದು ಕಳೆದ 20 ವರ್ಷದಲ್ಲಿ 100ಕ್ಕೆ 70-75 ಜನ ಮಕ್ಕಳಿಗೆ ಆಗ್ತಾ ಇಲ್ಲ. ಅಲ್ಲಿಂದಾನೇ ಶುರುವಾಗಿದೆ ಅನಾರೋಗ್ಯದ ಗುಟ್ಟು.
ನೀವು ಸರಿಯಾಗಿ ನವಣೆ ಅಕ್ಕಿ, ಕೊರಲೆ ಅಕ್ಕಿ, ಆರ್ಕ ಅಕ್ಕಿ, ಸಾಮೆ ಅಕ್ಕಿ ಊಟ ಮಾಡಿದರೆ ನಿಮ್ಮ ಮಗು ಯೋನಿಯಿಂದ ಆರಾಮಾಗಿ ಅದಷ್ಟಕ್ಕದೇ ಬಂದ್ಬಿಡುತ್ತೆ. ಇದನ್ನು ಗರ್ಭ ಸಂಸ್ಕಾರ ಅಂತಾರೆ. ಏನು ತಿನ್ನಬೇಕು ಮಗು ಹುಟ್ಟೋಕ್ ಮುಂಚೆ? ಗಂಡ ಹೆಂಡ್ತೀರು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಇದೆಲ್ಲ ನಮಗೆ ಗೊತ್ತಿದೆ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ತಿನ್ನಕ್ಕೆ ರೆಡಿ ಇದ್ದೀರಾ? ಏ ಬಿಡ್ರಪ್ಪ, ನಾವು ಜೊಮ್ಯಾಟೊ ಆರ್ಡರ್ ಮಾಡ್ತಾ ಇದೀವಿ ಇಲ್ಲಿ. This is the condition. ಬೆಂಗಳೂರಲ್ಲಿ ಆ ವರ್ಲ್ಡ್ ಕಪ್ ಮ್ಯಾಚ್ ಫೈನಲ್ ಆಗಿದ್ದ 1.18 crores Zomato Swiggy orders ಒಂದು ಅಂದರೆ ಕಿಚನ್ ಎಲ್ಲಿದೆಪ್ಪ? 2 ಬೆಡ್ರೂಮ್ ಹಾಲ್ ಕಿಚನ್ ಅಂತ ಮುಂಚೆ ರಿಯಲ್ ಎಸ್ಟೇಟ್ ಅವ್ರು ಮಾರಾಟ ಮಾಡ್ತಾ ಇದ್ರು. ಈಗ ಬೆಂಗಳೂರಲ್ಲಿ 2 bedroom hall entertainment room, 2 BHE, BHK ಇಲ್ಲ, ಕಿಚನ್ನು ಮುಚ್ಚೋಗಿದೆ. ಬೆಂಗಳೂರಲ್ಲಿ ನಡೀತಾ ಇದೆ ಅಂದರೆ ಕಲಬುರ್ಗಲ್ಲಿನೂ ನಡೆಯುತ್ತೆ, ಕಲಬುರ್ಗಲ್ಲಿ ನಡೆಯುತ್ತೆ ಅಂದರೆ ಗಬ್ಬೂರಲ್ಲಿ ನಡೆಯುತ್ತೆ, ಗಬ್ಬೂರಲ್ಲಿ ನಡೆಯುತ್ತೆ ಅಂದರೆ ಇನ್ನೊಂದು ಸಣ್ಣ ಹಳ್ಳಿಯಲ್ಲಿ ನಡೆಯುತ್ತೆ. ನ್ಯೂಯಾರ್ಕಲ್ಲಿ ಪಿಜ್ಜಾ, ಬೆಂಗಳೂರಲ್ಲಿ ಪಿಜ್ಜಾ, ಕಲಬುರ್ಗಿಯಲ್ಲಿ ಪಿಜ್ಜಾ, ಗಬ್ಬೂರಲ್ಲಿ ಪಿಜ್ಜಾ, ಒಂದೇ ಟೇಸ್ಟ್. ಯಾಕಂದರೆ ಸೇಮ್ ಕೆಮಿಕಲ್ಸನ್ನು ಬಳಸಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ನಾವು ಅದನ್ನು ತಿನ್ನೋದಕ್ಕೆ ಪ್ರಶ್ನೆಯೇ ಇಲ್ಲ. ಅವನು 800 ರೂಪಾಯಿ ಕೊಡು ಅಂದ್ರೂ ಬಾಯಿ ಮುಚ್ಕೊಂಡು ಕೊಡ್ತೀವಿ. ಕೊರಲೆ ಬೆಳೆಸಿದಾನೆ, ಅವನಿಗೆ 20 ರೂಪಾಯಿ ಕೆಜಿ ಕೊಡ್ರಯ್ಯ ಅಂದರೆ ಅಷ್ಟು ದುಡ್ಡು ಕೊಡಬೇಕಾ ಅಂತ ಕೇಳ್ತೇವೆ. ಇಷ್ಟೇ ಆಗಿರೋದು. ಆ ಪಿಜ್ಜಾ ತಿಂದು ಏನಾಗಿದೆ? ಕೊಬ್ಬಾಗಿದೆ, ಆಟೋ ಇಮ್ಯೂನ್ ಡಿಸೀಸ್ ಬಂದಿದೆ. No problem, multi speciality hospital ಹತ್ರ ಹೋಗ್ತೀವಿ, ಟ್ಯಾಬ್ಲೆಟ್ ತಗೋತೀವಿ. ಇಲ್ಲಯ್ಯ ಬೇಡಯ್ಯ, ಕೊರಲೆ ಅಕ್ಕಿ ಅಂಬಲಿ ಮಾಡಿಕೊಂಡು ಕೊಡ್ರಪ್ಪ, 6 ವಾರದಲ್ಲಿ ಆರಾಮಾಗ್ತೀಯ ಅಂದರೆ ಅಂಬಲಿನ ಅದೇನದು, ಹೆಂಗೆ ಮಾಡೋದ, ಯಾರು ಮಾಡ್ತಾರೆ? 8 ಗಂಟೆ ನೆನೆಸ್ಬೇಕಂತ. 8 ಗಂಟೆ ನೆನೆಸ್ಬೇಕಾ? ನಿಮ್ಮನ್ನು ಕೂತ್ಕೊಂಡು ನೀರಲ್ಲಿ ನೆನೀರಿ ಅಂದಿನ ನಾನು. We have built up mental problems, attitudes ಬದಲಾವಣೆ ಆಗಿದೆ. ಏ ನಿಮ್ಮ ಹೆಂಡತಿ ಇನ್ನೂ ಅಡುಗೆ ಮಾಡ್ತಾ ಇದ್ದಾರಾ? ಅದನ್ನು ಅಡುಗೆ ಮಾಡೋದೇನೋ ಕೆಟ್ಟ ಕೆಲಸ ಇದ್ದಂಗೆ. People who cook in the house are not given respect.
ಇದು ಕಾರ್ಪೊರೇಟ್ ವ್ಯವಸ್ಥೆಗಳು ಬೇಕು ಅಂತ ಮಾಡ್ತಾ ಇರೋದು. ನಿಮ್ಮ TV ಸೀರಿಯಲ್ಸ್ಗಳಲ್ಲಿ, ಸಿನಿಮಾಗಳಲ್ಲಿ, ಕತೆಗಳಲ್ಲಿ ಇದನ್ನೆಲ್ಲ ನಿಮಗೆ ಗೊತ್ತಿಲ್ಲದೇನೆ ಹೇಳ್ಕೊಡ್ತಾ ಇದ್ದಾರೆ. ಹೆಂಗೆ ನೀವು ಈ ಗುಟ್ಕಾ ಆ್ಯಡನ್ನು ನೋಡಿದ್ದೀರಾ ದಿವಸ 28 ನಿಮಿಷ, ಹಾಗೆ ನಿಮಗೆ ಗೊತ್ತಿಲ್ಲದೆ ಕಾರ್ಪೊರೇಟ್ ವ್ಯವಸ್ಥೆ ತನಗೆ ಬೇಕಾಗಿದ್ದನ್ನು ಈ ಇಡಿಯಟ್ ಬಾಕ್ಸ್ ಅಂತ ಕರಿತಾ ಇದ್ರು ಟಿವಿಯನ್ನು. It is called idiot box. ಮುಂಚೆ ಸೋಪ್ ಬಾಕ್ಸ್ ಅಂತ ಏನವರು, ಸೋಪ್ ಅಡ್ವರ್ಟೈಸ್ಮೆಂಟ್ ಇಂದ ಅದು ಶುರುವಾಗಿದ್ದು. ಆಮೇಲೆ ಇಡಿಯಟ್ ಬಾಕ್ಸ್ ಅಂತ ಕರೆದ್ರು. ಅಂದರೆ ನೀವು ಅದನ್ನು ನೋಡಿದ್ರೆ ನೀವು ಇಡಿಯಟ್ ಆಗ್ತೀರಾ ಅಂತ. That's exactly what it is. ಅವರ ಪದಾರ್ಥಗಳನ್ನು ಮಾರಾಟ ಮಾಡಿಕೊಳ್ಳೋದಕ್ಕೆ ಬೇಕಾಗಿದ್ದ ವ್ಯವಸ್ಥೆಯನ್ನು ಕಾನೂನು ಕ್ರಮವಾಗಿ ಮಾಡಿದ್ದಾರೆ. ನೋಡ್ರಿ, ಅಲ್ಲಿ ಗುಟ್ಕಾ ಮಾರಾಟ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಿದ್ರೂ ಅದನ್ನ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ನಿಮಗೆ. ನಾವು ಪ್ರಶ್ನೆ ಮಾಡಂಗೇ ಇಲ್ಲ, ಯಾರು ಚರ್ಚೆನೇ ಮಾಡೋದಿಲ್ಲ ಈ ವಿಷಯ ಬಗ್ಗೆ. ಅಂದರೆ ಒಂದು ಕಡೆ ನಾವು ಒಳ್ಳೇದಾಗಬೇಕು, ಪಾಪ ಇಂಥವ್ರು ಸಮಗ್ರ ಅಭಿವೃದ್ಧಿ ವಿಕಾಸ ಅಂತ ಹೆಸರು ಇಟ್ಕೊಂಡು ಏನೇನೋ ಗೊಂದಲ ಪಾಪ ಅವ್ರಿಗೆ. ಅಲ್ಲಿ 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 ಹೋಗ್ತಾರೆ, ಏನೇನೋ ಮಾಡ್ತಾರೆ, ಟೀಚರ್ಗಳನ್ನು ಸಮಾವೇಶ ಮಾಡ್ತಾರೆ, ಇದು ಮಾಡ್ರಿ ಅದು ಮಾಡ್ರಿ, ನಮ್ಮ ಪದ್ಧತಿ ಒಳ್ಳೇದು, ಇದು ಸಹ ಏನೇನೋ ಕೆಲಸ ಪಾಪ ಅವರು. ಇನ್ನೊಂದು ಕಡೆ ಇವರು ಮಾಡೋ ಕೆಲಸ ಹಿಂದೆ ಒಂದು ರೌಂಡ್ ಟಿವಿಯಲ್ಲಿ ಸೀರಿಯಲ್ ಮಾಡಿಬಿಟ್ರೆ ಮುಗ್ದೋಯ್ತು. ಸಂಡೇ ಮಂಡೇ ಖಾವೋ ಅಂಡೆ ಅಂತ ಸಚಿನ್ ತೆಂಡೂಲ್ಕರ್ ಬಂದು ಹೇಳ್ಬಿಟ್ರೆ ಆಯ್ತು, ಮುಗಿದೋಯ್ತು. ಶಾರುಖ್ ಖಾನ್ ಬಂದು ಇದು ತಿನ್ರಿ ಅಂತ ಹೇಳ್ಬಿಟ್ರೆ ಎಲ್ಲರೂ ಅದೇ ತಿನ್ನಿ. ನೋಡ್ರಿ ವ್ಯವಸ್ಥೆ ಹೆಂಗೆ. ನಮ್ಮ ದೇಶ, ನಮ್ಮ ದೇಶ ಪದ್ಧತಿಗಳು, ನಮ್ಮ ದೇಶೀಯ ಆಹಾರ, ನಮ್ಮ ಪಾರಂಪರಿಕ ವಿಧಾನಗಳು ಅತಿ ಅದ್ಭುತವಾದದ್ದು, ವೈಜ್ಞಾನಿಕವಾದದ್ದು. ನಿಮ್ಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಬೆಳಗ್ಗೆ ಎದ್ರೆ ದಿಗಂತದಲ್ಲಿ ಸೂರ್ಯ ಬರೋ ಮುಂಚೆ ಪ್ರಭಸ್ ಅಂತಾರೆ, ಅದಾದ ಮೇಲೆ ಉಷಸ್ ಅಂತಾರೆ, ಅದಾದ ಮೇಲೆ ಅರುಣ, ಅದಾದ ಮೇಲೆ ಸೂರ್ಯ ಬರ್ತಾರೆ. 4 ಘಟ್ಟಗಳಲ್ಲಿ ಆ ಸೂರ್ಯ ಕಿರಣಗಳು ದಿಗಂತದಿಂದ ಬರುವಷ್ಟಕ್ಕೆ 12 ಫ್ರೀಕ್ವೆನ್ಸೀಸ್. ಈ 12 ಫ್ರೀಕ್ವೆನ್ಸೀಸ್ ಕಂಪನಗಳು, ಅನುಕಂಪನಗಳು, ಕಿರಣ ಕಂಪನಗಳು ನಮ್ಮ ದೇಹದಲ್ಲಿದ್ದ ಪಿಟ್ವಿಟರಿ, ಥೈಮಸ್, ಥೈರಾಯ್ಡ್, ಅಡ್ರಿನಲ್, ಹೆಂಗಸರಲ್ಲಿ ಅಂಡಾಣುಗಳು, ವೀರ್ಯಾಣುಗಳು, ಗಂಡಸರಲ್ಲಿ ಈ ನಿರ್ನಾಳ ಗ್ರಂಥಿಗಳನ್ನು ಉತ್ತೇಜನ ಮಾಡತಕ್ಕಂಥ switch off and switch on. ಅಂದರೆ ನಿಮಗೆ ಆರೋಗ್ಯ ಬರೀ ಸರಿಯಾಗಿದ್ದು ಮಿಲ್ಲೆಟ್ಸ್ ತಿಂದ್ರೇನೆ ಆರೋಗ್ಯ ಬರುತ್ತೆ ಅಂತ ತಿಳ್ಕೊಬೇಡಿ.
ನಿಮ್ಮ ನಿರ್ನಾಳ ಗ್ರಂಥಿಗಳನ್ನು ಉತ್ತೇಜನ ಮಾಡೋದು ಸರಿಯಾಗಿ ಸಮತೋಲನದಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್. ಈಗ ನೀವು ಹಾಲು ಕುಡಿದು ಇದು ಕುಡಿದು ಅದು ಕುಡಿದು ಹಾಲು ಮಾಡಿಕೊಂಡಿರೋ ಹಾರ್ಮೋನ್ ಬ್ಯಾಲೆನ್ಸ್ ಸರಿಯಾಗಬೇಕು ಅಂದರೆ ನೀವು ಈ ಪ್ರಬೋದಯ, ಉಷೋದಯ, ಅರುಣೋದಯ, ಸೂರ್ಯೋದಯ 12 ಫ್ರೀಕ್ವೆನ್ಸೀಸ್, ರವಿ, ಭಾಸ್ಕರ, ಆರ್ಕ, ಖಗೇಯ, ಹಿರಣ್ಯಗರ್ಭಾಯ, ಪುಷ್ಣ, ಆದಿತ್ಯ, ಇವೆಲ್ಲ ಹೆಸರುಗಳು ಸೂರ್ಯಂದಲ್ಲ. ಆ ಸೂರ್ಯ ಬಿಡ್ತಾ ಇರ್ತಕ್ಕಂಥ 12 ಅನುಕಂಪನಗಳ ಹೆಸರುಗಳು. ಆ ಕಾಷಾಯ ರಂಗು ಬರ್ಣ ಆರ್ಕ ಕಲರ್ ಅಂತಾರೆ, ಓಖರ್ ಕಲರ್ ಅಂತಾರೆ. ಆರ್ಕ ಆದಮೇಲೆ ಭಾಸ್ಕರ ಕೊನೆಯದು. ಆ ಪ್ರಭಸ್ಸಿಂದ ಭಾಸ್ಕರ, ಈ ಮಧ್ಯದಲ್ಲಿ 12 ಹೆಸರುಗಳು, ರವಿ, ಆದಿ, ಇವೆಲ್ಲ, ಭಾನು, ಪುಷ್ಣ. ಆ ಕಂಪನಗಳಿಂದ ನಿಮ್ಮ ದೇಹದಲ್ಲಿ ವಿಟಮಿನ್ ಡಿ, ನಿಮ್ಮ ತ್ವಚದ ಕೆಳಗಡೆ ಕೊಲೆಸ್ಟ್ರಾಲ್, ವಿಟಮಿನ್ ಡಿ ರೆಡಿ ಆಗೋದು ಆ ಕಿರಣಗಳು ನಿಮ್ಮ ತ್ವಚದ ಮೇಲೆ ಬಿದ್ರೇನೆ. ವಿಟಮಿನ್ ಡಿ ಇಲ್ಲದೆ ನಿಮ್ಮ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಇಲ್ಲ, ರಕ್ತದ ಉತ್ಪಾದನೆ ಸರಿಯಾಗಿರೋದಿಲ್ಲ, ರೋಗ ನಿರೋಧಕ ಶಕ್ತಿ ಝೀರೋ. ಈಗ ಕೊರೋನಾ ಬಂದು ಎಲ್ಲರೂ ಅಲ್ಲಾಡಿದ್ದು ಅದಕ್ಕೋಸ್ಕರನೇ. ಯಾಕಂದರೆ ನೀವು ಆ ಸೂರ್ಯ ಭಗವಾನನನ್ನು ನೋಡ್ತಾ ಇಲ್ಲ. ಸೂರ್ಯ ನಮಸ್ಕಾರನ ಮಾಡಬೇಕಾ? ಅವನೇನು ದಿವಸ ಬರ್ತಾ ಇದ್ದಾನೆ, ನಮಸ್ಕಾರ ಹೊಡಿತಾ ಇದ್ದಾನೆ, ನೀವೇ ಹೋಗಿ ಯಾಕೆ ಕ್ವಾರ್ಟರ್ ಹಾಕಿ ಬಿದ್ಕೊಂಡಿದ್ದೀವಿ? ಯಾಕೆ ಇಲ್ಲಿ ಸಾರಾ ಮಾರಾಟ ಜಾಸ್ತಿ ಆಗಬೇಕು? ಯಾರು ಹೇಳಿದ್ದು? ಗೌರ್ಮೆಂಟ್ ಅವರೇ ರೆಡಿ ಮಾಡ್ತಾ ಇದ್ದಾರೆ ನೋಡ್ರಿ. ಇವರು ಹಲ್ಲಿ ಹಲ್ಲಿಗೆ ಹೋಗಿ ಸೂರ್ಯ ನಮಸ್ಕಾರ ಮಾಡ್ರಿ ಅಂತ ಆಸನ ಹೇಳ್ಕೊಡ್ತಾ ಇದ್ದಾರೆ. I making sense? ಏನು ನಾನ್ ಸೆನ್ಸ್ ಮಾತಾಡ್ತಾ ಇದೀಯಾ? ಆಧುನಿಕ ಜೀವನ ಶೈಲಿಯಲ್ಲಿರೋದು ನೋ ಸೈನ್ಸ್, ಬರೀ nonsense. That nonsense is business. ನಿಮ್ಮ ಒಂದು ಡ್ಯಾಶ್ ಹಾಕ್ತೀನಿ ರೀ, ನಾನೇನು ಪದ ಬಳಸೋದಿಲ್ಲ, ನೀವೇ ಫಿಲಪ್ ಮಾಡ್ರಿ. ತನವನ್ನು ದುಡ್ಡು ಮಾಡ್ಕೋತಾ ಇದ್ದಾರೆ ಅವರು. ನಾವು ಪ್ರಶ್ನೆ ಕೇಳೋಕ್ಕೆ ರೆಡಿ ಇಲ್ಲ. ಪ್ರಶ್ನೆ ಕೇಳ್ರಿ, ಇದು ಮಾಡಿದರೆ ಏನಾಗತ್ತೆ, ಇದು ಯಾಕೆ ಹಿಂಗಾಗಿದೆ, ಏನು ಎತ್ತ, ಯಾಕೆ ನಮ್ಮ ಹಿರಿಯರು ನೀರು ಕುಡಿಯೋದ್ರಿ ನೋಡ್ರಿ, ಪ್ಲಾಸ್ಟಿಕ್ ಬಾಟ್ಲ್ಗಳು ಪೂರ ಲಕ್ಷ ಅಲ್ಲ ಕೋಟಿ ಕೋಟಿ ಪ್ಲಾಸ್ಟಿಕ್ ಮಾರಾಟ ಆಗ್ತಾ ಇದೆ. ನೀರು ನಮ್ಮದು, ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ತುಂಬಿ ದುಡ್ಡು ತಗೋತಾ ಇದ್ದಾನೆ. ಪ್ಲಾಸ್ಟಿಕ್ ಪಾರ್ಟಿಕಲ್ಸ್ ನಿಮ್ಮ ಹೊಟ್ಟೆಗೆ ಹೋಗ್ತಾ ಇದೆ. ಈ ಪ್ಲಾಸ್ಟಿಕ್ ಸಮುದ್ರ ಗರ್ಭಕ್ಕೆ ಸೇರಿ ತಿಮಿಂಗಳಗಳನ್ನು ಸಾಯಿಸ್ತಾ ಇದೆ.
ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿಯೋದು the biggest crime on this planet earth ನನ್ನ ಪ್ರಕಾರ. ನೀರು ಕುಡಿಯೋದು ತಾಮ್ರದ ಚೆಂಬುನಲ್ಲಿ, ತಾಮ್ರದ ಫಲಕ ಹಾಕಿ ಮಣ್ಣಿನ ಮಡಕೆಯಲ್ಲಿ, ತಾಮ್ರದ ಫಲಕದ ಮೇಲೆ ಋಣಾತ್ಮಕ ಕಣಗಳು ಓಡಾಡ್ತಾ ಇರ್ತವೆ. ನಿಮ್ಮ ನೀರನ್ನು ಸಂರಕ್ಷಣಾತ್ಮಕವಾಗಿ ಮಾಡುತ್ತೆ. ರೈಟ್ ವಾಟರ್. ನೀರನ್ನು ಒಂದು ಕಡೆ ಕೂಡ ಹಾಕಿದ್ರೆ ಅದು ಸ್ತಬ್ಧ ಆಗತ್ತೆ. ಅದನ್ನು ಮತ್ತೆ ಉತ್ತೇಜನ ಮಾಡಬೇಕಂದ್ರೆ ತಾಮ್ರದ ಫಲಕ ಅದರಲ್ಲಿಟ್ಟಾಗ, ಅದಕ್ಕೆ ನಮ್ಮ ಸಾಧು ಸಂತರು ತಾಮ್ರದ ಕಮಂಡಲವನ್ನು ಎಲ್ಲಿಗೋದ್ರೂ ತಗೊಂಡೋಗ್ತಾ ಇದ್ರು. ನೀವು ನೀರು ಕೊಟ್ಟರೆ ಕುಡಿಯೋದಿಲ್ಲ ಅವರು, ಫಸ್ಟ್ ಅದಕ್ಕೆ ಹಾಕ್ತಾರೆ. ಹಾಕಿದ ಮೇಲೆ 3 ತಾಸಾದ ಮೇಲೆ ಕುಡಿತಾರೆ. ಅದರಲ್ಲಿದ್ದ ಸೂಕ್ಷ್ಮ ಜೀವಿಗಳು, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ, ಕೆಮಿಕಲ್ಸು ಎಲ್ಲ ತಾಮ್ರದ ಕಮಂಡಲದ ಉಪರಿತಲದ ಮೇಲೆ ಉಳಿತವೆ. ಶುದ್ಧ ನೀರು ಬರುತ್ತೆ ನಿಮಗೆ. ಆ ನೀರಿಂದ ಅಡಿಗೆ ಮಾಡ್ರಿ, ಆ ನೀರನ್ನು ಸ್ನಾನ ಮಾಡ್ರಿ, ಆ ನೀರನ್ನು ಕುಡೀರಿ. ಅರ್ಧಕ್ಕರ್ಧ ಕಾಯಿಲೆಗಳು ಮಾಯ ಆಗೋಕ್ಕೆ ಶುರು ಆಗ್ತವೆ. ಒಂದು ಸತಿ ಚಪ್ಪಾಳೆ ತಟ್ರಿ. ಆ ಕಾಷಾಯ ರಂಗು ನಮ್ಮ ಸಾಧು ಸಂತರು ಹಾಕ್ಕೊಳ್ಳೋದು ಯಾಕೆ ಗೊತ್ತಾ? ಅಟ್ಲೀಸ್ಟ್ ಸಾಂಕೇತಿಕವಾಗಿ ಅದನ್ನು ನೋಡಿದ್ರೆ ನಿಮ್ಮ ಮನಸ್ಸು ನೆಮ್ಮದಿ ಆಗತ್ತೆ ಅಂತ. ಯಾವಾಗ ನೀವು ಆ ಉದಯಿಸ್ತಾ ಇರೋ ದಿಗಂತದಲ್ಲಿ ಕಾಷಾಯ ರಂಗು ಸೂರ್ಯನನ್ನು ನೋಡೋಕ್ಕೆ ಶುರು ಮಾಡ್ತೀರಾ, 3 ವಾರದಲ್ಲಿ ನಿಮಗೆ ಅನೇಕ ಪರಿರೋಗಗಳೆಲ್ಲ ನಿಧಾನ ಆಗೋಕ್ಕೆ ಶುರು ಆಗ್ತವೆ. 3 ತಿಂಗಳಲ್ಲಿ ನಿಮಗೆ ಆರಾಮ ಆಗತ್ತೆ. ಮೂರೇ ಮೂರು ತಿಂಗಳು, ಬೇರೆ ಏನೂ ಮಾಡಬೇಕಾಗಿಲ್ಲ. Many of your diseases will start coming down. ಅದ್ರ ಜೊತೆಗೆ ನೀರಿಂದು ಸರಿಯಾಗಿ ಮಾಡ್ಕೊಳ್ರಿ, ಅದ್ರ ಜೊತೆಗೆ ಅಂಬಲಿ ಕುಡೀರಿ, ಅದ್ರ ಜೊತೆಗೆ ಅಕ್ಕಿ ಗೋಧಿ ಹಾಲು ಸಕ್ಕರೆ ಬಿಡ್ರಿ, ಅದ್ರ ಜೊತೆಗೆ ಕೊರ್ಲೆ ನವಣೆ ಸಾಮೆ ಊಟ ಮಾಡ್ರಿ. ನೀವು ಡಾಕ್ಟ್ರ್ ಹತ್ರ ಹೋಗೋ ಅಗತ್ಯ ಇಲ್ಲದೆ ಇರಂಗೆ ಆಗತ್ತೆ, ಗ್ಯಾರಂಟಿ ನಂದು. ನೀವು ಡಾಕ್ಟರ್ನ ಅವಾಯ್ಡ್ ಮಾಡಬೇಕಾ? ಇಲ್ಲ, ಡಾಕ್ಟರ್ಗಳಿಗೆ ಪ್ರತಿ ವರ್ಷ ಡಯಾಬಿಟಿಸ್ ಒಂದೇ ಒಂದು ರೋಗದ ನಿಖರ ಲಾಭ ಈ ಫಾರ್ಮಸ್ಯೂಟಿಕಲ್ ಕಂಪನೀಸ್ಗೆ 2013 to 2014, 10 ವರ್ಷ ಹಿಂದಿದ್ದು ಮಾತಿದು, ಈಗದ್ದಲ್ಲ. $827 billion, ರೂಪಾಯಿಗಳಲ್ಲ, billion dollars, $827 billion.
ಅದರಲ್ಲಿ 1ನೇ 3ನೇ ಭಾಗ ನಮ್ಮ ದೇಶದ ಕೊಡುಗೆ. 20,000 ಶತಕೋಟಿ ರೂಪಾಯಿಗಳು ಭಾರತ ದೇಶ ಡಯಾಬಿಟಿಸ್ ರೋಗವನ್ನು ನಿಭಾಯಿಸಿಕೊಳ್ಳೋದಕ್ಕೆ, ಇಟ್ಟುಕೊಂಡು ಜೀವ ಮಾಡೋದಕ್ಕೆ, ವಾಸಿ ಮಾಡಿಕೊಳ್ಳೋದಕ್ಕಲ್ಲ, ನಿಭಾಯಿಸಿಕೊಳ್ಳೋದಕ್ಕೆ 2013-14 ಫೈನಾನ್ಷಿಯಲ್ ಇಯರಲ್ಲಿ ಕೊಟ್ಟಿದ್ದ ದುಡ್ಡು ಫಾರ್ಮಸ್ಯೂಟಿಕಲ್ ಕಂಪನಿಗೆ 20,000 ಶತಕೋಟಿ ರೂಪಾಯಿಗಳು. ಕಳೆದ 10 ವರ್ಷ 2013 to 2023 ಒಂದು ನಯ ಪೈಸೆ ಹೆಚ್ಚು ಲಾಭ ಕೊಟ್ಟಿಲ್ಲ ನಾವು ಅಂತ ಅನ್ಕೊಂಡ್ರು 200 ಶತಕೋಟಿ, 200,000 ಶತಕೋಟಿ ರೂಪಾಯಿಗಳು. ನೀವು 10 ವಾರ ನಾನು ಹೇಳಿದ್ದನ್ನು ಮಾಡ್ರಿ, ಬರೋ 10 ವರ್ಷ ಇಷ್ಟು ದುಡ್ಡು ನಮ್ಮ ಹತ್ರ ಉಳಿಯುತ್ತೆ ಅಷ್ಟೇ. Diabetes can be eliminated like that. 10 ವಾರದಲ್ಲಿ ಇನ್ಸುಲಿನ್ ತಗೊಳ್ಳೋರೆಲ್ಲರನ್ನು ತೆಗೆದು ಬಿಸಾಕ್ಬೋದು. 2 ದಿವಸ ಕೊರಲೆ ಅಕ್ಕಿ ಅಂಬಲಿ ಕುಡೀರಿ, ಬೆಳಗ್ಗೆ ಒಂದು ಸತಿ ರಾತ್ರಿ ಒಂದು ಸತಿ. ಅದೇ ರೊಟ್ಟಿ ಮಾಡ್ಕೊಂಡು ತಿನ್ರಿ. ಓ ಡಾಕ್ಟರ್ ಖಾದರ್ ಹೇಳಿದ್ದಾರೆ ಕೊರಲೆ ರೊಟ್ಟಿ, ನಿಮಗೆ ಜೋಳದ ರೊಟ್ಟಿ ತಟ್ಟೋದು ಬರುತ್ತೆ, ಬಟ್ ಮರ್ತೋಗ್ತಾ ಇದ್ರೆ ಅಕ್ಕಿ ಹಿಟ್ಟು ಸೇರಿಸ್ಬೇಡ್ರಿ. ಕೊರಲೆ ಅಕ್ಕಿ ರೊಟ್ಟಿ ಮಾಡಿಕೊಂಡು ತಿನ್ರಿ. ನೀವು ದಕ್ಷಿಣ ಕರ್ನಾಟಕದವರೇ ಮುದ್ದೆ ಮಾಡ್ಕೊಂಡು ತಿನ್ರಿ, ಏನಾದರೂ ಮಾಡ್ಕೊಳ್ರಿ, ರೊಟ್ಟಿ ಮಾಡ್ಕೊಳ್ರಿ, ಮುದ್ದೆ ಮಾಡ್ಕೊಳ್ರಿ, ನೂಡಲ್ಸ್ ಮಾಡ್ಕೊಳ್ರಿ, ಚಪಾತಿ ಮಾಡ್ಕೊಳ್ಳಿ, it doesn't matter, ಪದಾರ್ಥ ಸರಿಯಾಗಿರ್ಬೇಕಷ್ಟೆ. 2 ದಿವಸ ಸಾಮೆ, 2 ದಿವಸ ನವಣೆ, 2 ದಿವಸ ಕೊರಲೆ, 2 ದಿವಸ ಆರ್ಕ, 2 ದಿವಸ ರಾಗಿ ಮಾಡ್ರಿ. ಫಸ್ಟ್ ಈ 5 ಧಾನ್ಯ ಮಾಡ್ರಿ. ಸಿರಿಧಾನ್ಯ ಅಂತ ಹೆಸರಿಟ್ಟಿದ್ದೀನಿ, ನಾನೇ ಹೆಸರಿಟ್ಟಿದ್ದು ಸಿರಿಧಾನ್ಯ ಅಂತ. ಅದಕ್ಕೆ ಮುಂಚೆ ಕ್ಷುದ್ರಧಾನ್ಯ, ತೃಣಧಾನ್ಯ, ಕಿರುಧಾನ್ಯ, ಚಿರುಧಾನ್ಯ, ಈ ಥರ ಹೆಸರುಗಳು. ಈ ಊಟ ಮಾಡಿದರೆ ನಿಮ್ಮ ಡಯಾಬಿಟಿಸ್ 10 ವಾರದಲ್ಲಿ ವಾಸಿ ಆಗಲಿಲ್ಲ ಅಂದರೆ ಬನ್ನಿರಿ ನನ್ನ ಹತ್ರ. 10 ವಾರ, 10 weeks, all that it takes. ನೀವು 10 ಯೂನಿಟ್ ಇನ್ಸುಲಿನ್ ತಗೊಳ್ಳೋದು 10 ವಾರ ಆದಮೇಲೆ 1 ಯೂನಿಟ್ ತಗೋಬೇಕು. ಇನ್ನೊಂದು 10 ವಾರ ಮಾಡಿಬಿಟ್ರೆ ಎಲ್ಲ ಬಿಸಾಕ್ಬೋದು. ರೋಗ ಮುಕ್ತರಾಗಬೇಕಾ? ಡಾಕ್ಟ್ರ್ ಹತ್ರ ಹೋಗಬಾರ್ದಾ? ತಿನ್ರಿ ಈ ಊಟ. ಇಲ್ಲ ಡಾಕ್ಟ್ರ್ ಹತ್ರ ಸುತ್ತಲೂ ಸುತ್ತಾಡ್ತಾ ಇದ್ದೀವಿ ಅಂದರೆ ಅಕ್ಕಿ ಗೋಧಿ ತಿನ್ರಿ. ಏನು ಬೇಕು? ಏ ಹೋಗ್ರಿ, 24x7 pulao pulao ತಿಂದು ಹೆಂಗಿರ್ತೀವಿ ನಾವು?
ಆಯ್ಕೆ ನಿಮ್ಮದು. ಮೋಸ ಏನಂದರೆ, ಕಳೆದ 50 ವರ್ಷದಲ್ಲಿ ಆಯ್ಕೆ ಇರಲಿಲ್ಲ. ಇಡೀ ಪ್ರಪಂಚದ ಜನ ಈ ಕಾರ್ಪೊರೇಟ್ ವ್ಯವಸ್ಥೆ ಕೊಡ್ತಾ ಇರುವಂಥ ಊಟವನ್ನು ತಿಂದು ಇದೇ ಜೀವನ, ಇದೇ ರೋಗ, ಇದೇ ಹಾಸ್ಪಿಟಲು, ಒಂದೇ ದಾರಿ, ಒಂದೇ ದಾರಿ. ಈಗ ಪರ್ಯಾಯ ಇದೆ. BP ವಾಸಿ ಮಾಡ್ಕೋಬೋದು, ಸಂಧಿವಾತ ವಾಸಿ ಮಾಡ್ಕೋಬೋದು, ಥೈರಾಯ್ಡ್ ವಾಸಿ ಮಾಡ್ಕೋಬೋದು, ಡಯಾಬಿಟಿಸ್ ವಾಸಿ ಮಾಡ್ಕೋಬೋದು, ಟೈಪ್ 1 ಡಯಾಬಿಟಿಸು ವಾಸಿ ಮಾಡ್ಕೋಬೋದು. ಅಂದರೆ ಮಕ್ಕಳು ಇನ್ಸುಲಿನ್ ಚುಚ್ಕೊಳ್ಳೋದನ್ನು ತಪ್ಪಿಸ್ಬೋದು, ಗ್ಯಾರಂಟಿ. ಒಂದು 50 ಜನ ಟೈಪ್ 1 ಡಯಾಬಿಟಿಸ್ ಕೂರಿಸಿ ಇದೇ ಕಲ್ಯಾಣ ಮಂಟಪದಲ್ಲಿ 50 ದಿವಸ ಊಟ ಹಾಕ್ರಿ ಸಿರಿಧಾನ್ಯದ್ದು, ಎಲ್ಲರ ಇನ್ಸುಲಿನ್ನು ನೀವು ನಿಲ್ಲಿಸ್ಬಿಡ್ಬೋದು. ಅದಕ್ಕೆ ಬೇಕಾಗಿರೋ ಅಡುಗೆ ಮಾಡೋ ವಿಧಾನ ಎಲ್ಲ ನಾವು ಪುಸ್ತಕದಲ್ಲಿ ಪ್ರಿಂಟ್ ಮಾಡಿದ್ದೀವಿ, ಪಾಕ ಸಿರಿ ಅಂತ. ಮಿಲೆಟ್ ಮ್ಯಾಜಿಕ್ ಡಾಕ್ಟರ್ ಸರಳ, ಈ 3 ಪದಗಳು ನೆನಪಿಟ್ಕೊಳ್ರಿ. Millet magic doctor Sarala. Doctor Sarala ನನ್ನ ಹುಡುಗಿ, ನಮ್ಮ ಮಗಳು. ಅವಳಕ್ಕೋಸ್ಕರನೇ ಈ ಗುಂಡು. 30 ವರ್ಷ ಹಿಂದೆ ವೆಂಕಟೇಶ್ವರ ಸ್ವಾಮಿ ಕೊಟ್ಟಿದ್ದು, ಮತ್ತೆ 30 ವರ್ಷ ಆಯಿತು ಅಂತ ಮೊನ್ನೆ ಸೋಮವಾರ ಹೋಗ್ಬೇಕಾಗಿ ಬಂತು. Millet magic doctor Sarala YouTube channel. ಅಡುಗೆ ಮಾಡೋದು ಹೆಂಗೆ, ಅಂಬಲಿ ಮಾಡೋದು ಹೆಂಗೆ, ಮುದ್ದೆ ಮಾಡೋದು ಹೆಂಗೆ, ರೊಟ್ಟಿ ಮಾಡೋದು ಹೆಂಗೆ, ಚಪಾತಿ ಮಾಡೋದು ಹೆಂಗೆ, ನೂಡಲ್ಸ್ ಮಾಡೋದು ಹೆಂಗೆ. ಇನ್ನು ಈ ವಾರ, ನೆಕ್ಸ್ಟ್ ವಾರ ಮೆಕ್ಸಿಕನ್ ಬುರಿಟೋ ಬೌಲ್, ಅಂದರೆ ಇಡೀ ಪ್ರಪಂಚದಲ್ಲಿದ್ದ ಎಲ್ಲ ಪದ್ಧತಿಗಳು ಪದಾರ್ಥಗಳನ್ನು ನಮ್ಮ ಸಿರಿಧಾನ್ಯದಿಂದ ಮಾಡಬಹುದು ಅಂತ ಮಾಡಿ ತೋರಿಸಿದ್ದಾರೆ. ಇನ್ನು ನೆಕ್ಸ್ಟ್ ವೀಕ್ ಅದ ವಿಡಿಯೋ ಹಾಕ್ತಾರೆ. ಅಂದರೆ ಪದಾರ್ಥಗಳ ಹೆಸರು, ಬಟ್ ಮೂಲ ಆಹಾರ ಮಾನವ ಜಾತಿ ಹೊಟ್ಟೆಕ್ಕೆ ಬೇಕಾಗಿದ್ದು ಈ ಮಿಲೆಟ್ಸ್. ಮಿಲಿ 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 ಅಂದರೆ ಸೂಕ್ಷ್ಮ, ಮಿಲಿಮೀಟರ್ ಕಣ್ಣು ಕಾಣಿಸೋದಿಲ್ಲ, ಅದರ ಧಾನ್ಯ ಅಷ್ಟು ಸೂಕ್ಷ್ಮವಾಗಿರುತ್ತವೆ. ಇದರಲ್ಲಿ ಪ್ರಭೇದಗಳು 200 ಥರ ಧಾನ್ಯ ಇತ್ತು. ಈಗ 10 ಧಾನ್ಯದ ಬಗ್ಗೆ ನಾವು ಕೆಲಸ ಮಾಡಿದ್ದೀನಿ ನಾನು ಕಳೆದ 10 ವರ್ಷದಿಂದ. ಮುಖ್ಯವಾಗಿ 5 ಮೈನರ್ ಮಿಲೆಟ್ಸ್ ಅಂತಾರೆ, ಮೇಜರ್ ಮಿಲೆಟ್ಸ್ ಅಂತಾರೆ. ಆರ್ಕ, ಸಾಮೆ, ನವಣೆ, ಕೊರ್ಲೆ, ಊದಲು, ಈ 5 ಧಾನ್ಯ ಮೈನರ್ ಮಿಲೆಟ್ಸ್ ಅಂತಾರೆ. ರಾಗಿ, ಜೋಳ, ಸಜ್ಜೆ, ಬರಗು, ಮೆಕ್ಕೆಜೋಳ, ಇವೇ 5 ಧಾನ್ಯ ಮೇಜರ್ ಮಿಲೆಟ್ಸ್ ಅಂತಾರೆ. ಮೆಕ್ಕೆಜೋಳವನ್ನು ಮಿಲೆಟ್ ಅನ್ನೋದಿಲ್ಲ, ಯಾಕಂದರೆ ಅದರದ ಧಾನ್ಯದ ಪ್ರಮಾಣ ತುಂಬ ದೊಡ್ಡದಾಗಿರುತ್ತೆ. ಬಟ್ ಎಲ್ಲ ಗುಣಗಳು ತತ್ವಗಳು ಮೆಕ್ಕೆಜೋಳದ್ದೂ ಜೋಳದ ಥರನೇ. ಈ ಪುಸ್ತಕ ಒಂದಿದೆ, ಸಿರಿಜೀವನ.
ಶಾಸ್ತ್ರೀಯ ಮತ್ತು ಕಲಾತ್ಮಕ. ಇದರಲ್ಲಿ ನಿಮ್ಗಳಿಗೆ ಬಂದಿರೋ ಎಲ್ಲ ಕಾಯಿಲೆಗಳು, MND, multiple sclerosis, ಕ್ಯಾನ್ಸರ್ಗಳು, albuminuria, auto immune disease, SLE, lupus, ಎಲ್ಲದ್ದು ಪ್ರೋಟೋಕಾಲ್ ಬರೆದಿದ್ದೀವಿ ರೀ. 108 ಕಾಯಿಲೆಗಳು. ಯಾವ ಊಟ ತಿನ್ನಬೇಕು, ಊದಲು ಜಾಸ್ತಿ ತಿನ್ನಬೇಕಾ, ಕೊರಲೆ ಜಾಸ್ತಿ ತಿನ್ನಬೇಕಾ, ನವಣೆ ಜಾಸ್ತಿ ತಿನ್ನಬೇಕಾ, ಯಾವುದು ಶುರು ಮಾಡಬೇಕು, ಯಾವುದು ಕೊನೆ ಮಾಡಬೇಕು, ಮತ್ತೆ ರೊಟೇಷನ್ ಏನು ಮಾಡಬೇಕು, ಎಲ್ಲ ಅಂಶಗಳು ಈ ಪುಸ್ತಕದಲ್ಲಿ ಕೊಟ್ಟಿದ್ದೀವಿ. ನಾನು ಹೇಳಿದ್ನಲ್ಲ ಯಾವ್ದ್ಯಾವ್ದು ತಿನ್ನಬಾರದು, ಆ ಪಟ್ಟಿನೂ ಮಾಡಿದ್ದೀವಿ. ಅದರ ಪರ್ಯಾಯವಾಗಿ ಏನು ತಿನ್ನಬೇಕು ಅದನ್ನು ನಾನು ಬರೆದಿದ್ದೀವಿ. ಈ ರೀತಿ ಒಂದು ಸಣ್ಣ ಪುಸ್ತಕ. ಇವಳೇ ನನ್ನ ಮಗಳು ಡಾಕ್ಟರ್ ಸರಳಾ ಅಂತ. ಮಿಲೆಟ್ ಮ್ಯಾಜಿಕ್ ಡಾಕ್ಟರ್ ಸರಳಾ ಒತ್ತಿದ್ರೆ ನಿಮಗೆ ಯೂಟ್ಯೂಬಲ್ಲಿ ನೂರಾರು ವಿಡಿಯೋಗಳು ಬರ್ತವೆ. ಮಿಲೆಟ್ ಕಾಫಿ, ಈ ಕಾಫಿ ಚಾಯ್ ಕುಡಿಬೇಕಾಗಿಲ್ಲ, ಮಿಲೆಟ್ಟಿಂದಾನೇ ಬೆಳಗ್ಗೆ ಎದ್ದು ಉಗುರು ಬೆಚ್ಚಗೆ ಮಾಲ್ಟ್ ಥರ ಮಾಡಿಕೊಂಡು ಕುಡಿಬೋದು. ಯಾವ ತೊಂದರೆನೂ ಇರೋದಿಲ್ಲ ನಿಮಗೆ. ಗೊತ್ತಾಗ್ತಾ ಇದೆ ನಾನು ಹೇಳೋದು? ಈ ರೀತಿ ಎಲ್ಲ ಕಾಯಿಲೆಗಳನ್ನು ನೀವು ವಾಸಿ ಮಾಡಿಕೊಳ್ಳುವ ವಿಧಾನ ಈ ಪುಸ್ತಕದಲ್ಲಿದೆ.